ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋದಲ್ಲಿ ಲಗ್ನ ಮತ್ತು ರಾಶಿಗೂ ಇರ್ತಕ್ಕಂತಹ ವ್ಯತ್ಯಾಸ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಎಲ್ಲರೂ ಕೂಡ ತುಂಬ ರಾಶಿ ಫಲಿತಾಂಶ ರಾಶಿ ಫಲಿತಾಂಶ ಅಂತಲೇ ನೋಡ್ತಾ ಇರ್ತೀವಿ. ಕುಂಭರಾಶಿ, ಮಕರ ರಾಶಿ, ಸೊ ಈ ಥರ ಬರೀ ರಾಶಿ ಫಲಿತಾಂಶ ಅಂತಲೇ ನಾವು ನೋಡ್ತಾ ಇರ್ತೀವಿ. ಸೊ ರಾಶಿ ಅಂದರೆ ಏನು ಅಂತಂದರೆ ನೋಡಿ, ಮೊದಲನೇದಾಗಿ ರಾಶಿ ಅಂದರೆ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾರೋ, ನೀವು ಹುಟ್ಟಿರ್ತಕ್ಕಂತಹ ದಿನ, ನೀವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾರೋ ಅದು ಜನ್ಮ ರಾಶಿ ಆಗುತ್ತೆ. ಸೊ ಅದು ನಮಗೆ ಜನ್ಮ ರಾಶಿ ಆಗುತ್ತೆ. ಅಂದರೆ ಜನ್ಮ ರಾಶಿ ಅಂದರೆ ಸೊ ವೃಷಭ ರಾಶಿನೋ ಅಥವಾ ಈ ಒಂದು ಮಿಥುನ ರಾಶಿನೋ, ಸೊ ಅಥವಾ ಕರ್ಕಾಟಕ ರಾಶಿನೋ, ಸೊ ಇದು ಈ ಥರ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾರೋ ಅದು ನಮಗೆ ಜನ್ಮ ರಾಶಿ ಆಗುತ್ತೆ. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಚಂದ್ರ ಯಾವ ನಕ್ಷತ್ರದಲ್ಲಿ ಇರ್ತಾರೋ ಅದು ನಮಗೆ ಜನ್ಮ ನಕ್ಷತ್ರ ಆಗುತ್ತೆ. ಸೊ ಅದು ನಮಗೆ ಜನ್ಮ ನಕ್ಷತ್ರ ಆಗುತ್ತೆ. ಸೊ ಅರ್ಥ ಆಗ್ತಿದೆಯಲ್ಲ ನಿಮಗೆ? ಸೊ ಇಲ್ಲಿ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾರೋ ಅದು ನಮಗೆ ಜನ್ಮ ರಾಶಿ ಆಗುತ್ತೆ. ಚಂದ್ರ ಯಾವ ನಕ್ಷತ್ರದಲ್ಲಿ ಇರ್ತಾರೋ ಅದು ನಮಗೆ ಜನ್ಮ ನಕ್ಷತ್ರ ಅಂತ ಕರಿತೀವಿ. ಅಂದರೆ ಈಗ ಸಿಂಹರಾಶಿಯಲ್ಲಿ ಮಗ ನಕ್ಷತ್ರ ಸಿಂಹರಾಶಿ, ಆಮೇಲೆ ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಮೃಗಶಿರ ನಕ್ಷತ್ರ ವೃಷಭ ರಾಶಿ, ಈ ಥರ. ಅಂದರೆ ಯಾವ ರಾಶಿಯಲ್ಲಿ ನಮಗೆ ಚಂದ್ರ ಇರ್ತಾರೋ ಅದು ನಮಗೆ ಜನ್ಮ ರಾಶಿ ಆಗುತ್ತೆ. ಚಂದ್ರ ಅಂದರೆ ಏನೂ ಇಲ್ಲ ಸ್ನೇಹಿತರೆ, ಮನಸ್ಸು. ಚಂದ್ರ ಅಂದರೆ ಮನಸ್ಸು ನೋಡಿ. ಅಂದರೆ ಈ ಒಂದು ಮನಸ್ಸು ಕಾರಕ ಚಂದ್ರ ನಮ್ಮ ಜಾತಕ ಚಕ್ರದಲ್ಲಿ ಚೆನ್ನಾಗಿ ಇದ್ದ ಪಕ್ಷದಲ್ಲಿ ನಮ್ಮ ಜೀವನವು ಚೆನ್ನಾಗಿರುತ್ತೆ. ಅರ್ಥ ಆಗ್ತಿದೆಯಲ್ಲ? ಸಪೋಸ್ ಈಗ ಚಂದ್ರ ರೋಹಿಣಿ ನಕ್ಷತ್ರದಲ್ಲಿ ಇದ್ದಾರೆ. ಅಂದರೆ ರೋಹಿಣಿ ನಕ್ಷತ್ರ ಅವರ ಒಂದು ಸ್ವಂತ ನಕ್ಷತ್ರ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಚಂದ್ರ ನಕ್ಷತ್ರ, ಈ ಚಂದ್ರ ರೋಹಿಣಿ ನಕ್ಷತ್ರದಲ್ಲಿದ್ದಾಗ ಸೊ ಅದು ರೋಹಿಣಿ ನಕ್ಷತ್ರ ಅವರ ಒಂದು ಸ್ವಂತ ನಕ್ಷತ್ರ ಆಗುತ್ತೆ. ಅಂದರೆ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಚಂದ್ರ ಮನಸ್ಸು ಕಾರಕ. ಸೊ ನಮ್ಮ ಜಾತಕದಲ್ಲಿ ಚಂದ್ರ ಉತ್ತಮವಾಗಿರ್ತಕ್ಕಂತಹ ರಾಶಿಯಲ್ಲಿ ಇದ್ದಾಗ, ಉತ್ತಮವಾಗಿರ್ತಕ್ಕಂತಹ ನಕ್ಷತ್ರದಲ್ಲಿ ಸ್ಥಿತರಾಗಿದ್ದಾಗ, ನಾವು ಹುಟ್ಟಿದಾಗ ಏನು ನಾವು ಹುಟ್ಟಿರ್ತೀವಲ್ವ, ಸೊ ಅಲ್ಲಿ ನಮಗೆ ಆ ಒಂದು ಮನಸ್ಸು ಕಾರಕ ಚಂದ್ರನಿಂದ ಒಳ್ಳೆಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ಚಂದ್ರ ಯಾವ ನಕ್ಷತ್ರದಲ್ಲಿ ಇರ್ತಾರೋ ಅಲ್ಲಿಂದನೇ ನಮಗೆ ದಶಾಭುಕ್ತಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಈಗ ಚಂದ್ರ ಈಗ ರೋಹಿಣಿ ನಕ್ಷತ್ರದಲ್ಲಿದ್ದಾರೆ.
ವೃಷಭ ರಾಶಿ. ಸೊ ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿದ್ದಾಗ ಚಂದ್ರ ಮಹಾದಶ ಪ್ರಾರಂಭ ಆಗುತ್ತೆ. ಅದೇ ಮಘ ನಕ್ಷತ್ರದಲ್ಲಿ ಹುಟ್ಟಿದಾಗ ಕೇತು ದಶ ಪ್ರಾರಂಭ ಆಗುತ್ತೆ. ಅಂದರೆ ಚಂದ್ರ ಯಾವ ರಾಶಿಯಲ್ಲಿದ್ದಾರೋ, ಯಾವ ನಕ್ಷತ್ರದಲ್ಲಿದ್ದಾರೋ, ಸೊ ಅಲ್ಲಿಂದ ನಮ್ಮ ಜೀವನದಲ್ಲಿ ಸುಖವೋ ದುಃಖವೋ ಅಂತ ನಾವು ತಿಳ್ಕೊತಾ ಹೋಗ್ತೀವಿ. ಸೊ ಅದು ಜನ್ಮರಾಶಿ. ಜನ್ಮರಾಶಿ ರಾಶಿ ಅಂದರೆ ನಮ್ಮ ಒಂದು ಮನಸ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಲಗ್ನ ಅಂದರೆ ನಾನು ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಮೇಯ್ನು ನಾವು ಬರೀ ರಾಶಿ ಚಕ್ರವನ್ನೇ, ನಾವು ರಾಶಿ ಫಲಿತಾಂಶವನ್ನೇ ನೋಡ್ತಾ ಇರ್ತೀವಿ. ಆದರೆ ಲಗ್ನ ತುಂಬ ಇಂಪಾರ್ಟೆಂಟ್. ನಾವು ಲಗ್ನ ಅಂದರೆ ಎಲ್ಲಿ ಕೇಳಿರ್ತೀವಿ? ನಾವು ಲಗ್ನ ಕಟ್ತೀವಿ, ಮದುವೆ ಮುಹೂರ್ತದಲ್ಲಿ ಲಗ್ನ ಅಂತ ಕರಿತೀವಿ. ಲಗ್ನ ಅಂದರೆ ನೋಡಿ, ಪರ್ಟಿಕ್ಯುಲರ್ ಸಮಯ, ಅದೇ ನಿರ್ದಿಷ್ಟವಾಗಿರ್ತಕ್ಕಂತಹ ಸಮಯ ಅಂತ ಕರಿತೀವಿ. ಲಗ್ನ ಅಂದರೆ ನಿರ್ದಿಷ್ಟವಾಗಿರ್ತಕ್ಕಂತಹ ಸಮಯ. ಈಗ ನಮ್ಮ ಒಂದು ಪೂರ್ವಿಕರು ಟೈಮ್ ಇಲ್ಲದೆ ಇದ್ದಾಗ, ಇನ್ನು ಟೈಮ್ ಬಂದಿಲ್ಲದೆ ಇದ್ದಾಗ ಸೂರ್ಯನನ್ನು ಆಧಾರವಾಗಿಟ್ಕೊಂಡು ನಾವು ಒಂದು ಸಮಯವನ್ನು ಹೇಳ್ತಾ ಇದ್ವಿ. ಅಂದರೆ ಸೂರ್ಯ ನಡುನೆತ್ತಿಗೆ ಬಂದಾಗ, ನಮ್ಮ ನೆತ್ತಿ ಮೇಲೆ ಬಂದಾಗ ಮಧ್ಯಾಹ್ನ ಆಗಿದೆ, ಪಶ್ಚಿಮಕ್ಕೆ ಇನ್ನೇನು ಬಾಗ್ತಾ ಇದ್ದಾಗ ಸೂರ್ಯ 3 ಗಂಟೆ ಅಥವಾ 4 ಗಂಟೆ ಆಗಿದೆ ಅಂತ ಹೇಳ್ತಾ ಇದ್ರು. ಅಂದರೆ ನಿರ್ದಿಷ್ಟವಾಗಿರ್ತಕ್ಕಂತಹ ಸಮಯ. ಸೊ ಅದನ್ನು ನಾವು ಲಗ್ನ ಅಂತ ಕರಿತೀವಿ. ಅಂದರೆ ಸೂರ್ಯನ ಒಂದು ಸ್ಥಿತಿಗತಿಗೆ ಆಧಾರವಾಗಿ ನಾವು ಲಗ್ನವನ್ನು ತಗೊತಾ ಹೋಗ್ತೀವಿ. ಅದು ಹೇಗೆ ಅಂತ ನಾನು ನಿಮಗೆ ಇಲ್ಲಿ ನೋಡೋಣ. ಫಸ್ಟು ನೋಡಿ, ನಮಗೆ ಗೊತ್ತೇ ಇದೆ ರಾಶಿ ಚಕ್ರ ಅಂದರೆ ಕುಂಡಲಿ. ಸೊ ಕುಂಡಲಿ ಇದು. ಸೊ 12 ರಾಶಿ ಇದೆ. ಸೊ 12 ರಾಶಿ ಅಂದರೆ ಒಂದೊಂದು ರಾಶಿಗೂ 0 ಡಿಗ್ರಿಯಿಂದ 30 ಡಿಗ್ರಿ, ಅಂದರೆ ಒಂದೊಂದು ರಾಶಿ ಬಂದ್ಬಿಟ್ಟು 30 ಡಿಗ್ರಿ ಇರುತ್ತೆ. ಅಂದರೆ 12 ಇಂಟು 3, 12 ಇಂಟು 30 ಡಿಗ್ರಿ ಎಷ್ಟಾಗುತ್ತೆ? 360 ಡಿಗ್ರಿ. ಅಂದರೆ ಒಂದೊಂದು ರಾಶಿಗೂ ಕೂಡ 30 degree, 30 degree, 30 degree, 30 degree, 30 degree, 30 degree ಈ ಥರ 12 ಒಂದು ರಾಶಿ ಚಕ್ರಕ್ಕೂ ಕೂಡ ಒಂದೊಂದು ರಾಶಿ ಚಕ್ರಕ್ಕೂ 30 ಡಿಗ್ರಿ ಅಂದರೆ ಇಂಟು ಮಾಡಿದ್ರೆ 360 ಡಿಗ್ರಿ ಆಗುತ್ತೆ. ಇಲ್ಲಿ ಸೂರ್ಯನ ಒಂದು ಸ್ಥಿತಿಗೆ ಆಧಾರವಾಗಿ ನಾವು ಜನ್ಮ ಲಗ್ನ ತಗೊತೀವಿ. ಅಂದರೆ ನಾನೊಂದು ಸಿಂಪಲ್ ಆಗಿ ಎಕ್ಸಾಂಪಲ್ ಹೇಳ್ತೀನಿ. ಜನವರಿ 14ಕ್ಕೆ ಮಕರ ಸಂಕ್ರಮಣ ಇರುತ್ತೆ. ಅಂದರೆ ಸೂರ್ಯ ಮಕರ ರಾಶಿಯಲ್ಲಿ ಪ್ರವೇಶ ಮಾಡ್ತಾರೆ. ಸೊ ಸೂರ್ಯ ಇಲ್ಲಿ ಮಕರ ರಾಶಿಯಲ್ಲಿ ಪ್ರವೇಶ ಮಾಡ್ತಾರೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ ಜನವರಿ 14ರಿಂದ ಫೆಬ್ರವರಿ 14ರ ತನಕ ಕೂಡ ರವಿ ಇಲ್ಲೇ ಇರ್ತಾರೆ. ಫೆಬ್ರವರಿ 14ರಿಂದ ಮಾರ್ಚ್ 14 ರವಿ ಕುಂಭರಾಶಿ ಪ್ರವೇಶ ಮಾಡ್ತಾರೆ, ಅಲ್ಲಿ ಸ್ಥಿತರಾಗಿರ್ತಾರೆ. ಮಾರ್ಚ್ 14ರಿಂದ ಏಪ್ರಿಲ್ 14 ಮೀನರಾಶಿಯಲ್ಲಿ ಇರ್ತಾರೆ. ಏಪ್ರಿಲ್ 14ರಿಂದ ಮೇ 14 ಮೇಷರಾಶಿ ಉಚ್ಚ ಸ್ಥಾನದಲ್ಲಿ ಇರ್ತಾರೆ. ಅಂದರೆ ಈ ಥರ ಇದು ನಮಗೆ ಈಸಿಯಾಗಿ ಕೌಂಟ್ ಆಗಬೇಕು, ಈಸಿಯಾಗಿ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ನಾನು ತೊಗೊತಾ ಇದ್ದೀನಿ. ಇಲ್ಲೊಂದು ಸಿಂಪಲ್ ಲಾಜಿಕ್ ಇದೆ. 1 ಡಿಗ್ರಿ ಅಂದರೆ ಒಂದು ರಾಶಿಯಲ್ಲಿ ಎಷ್ಟು ಡಿಗ್ರಿ ಇದೆ? 30 ಡಿಗ್ರಿ ಇದೆ, ಸರಿನಾ? ಸೊ ರವಿ 12 ರಾಶಿಗಳನ್ನು ಸುತ್ತಬೇಕಂದ್ರೆ ಎಷ್ಟು ದಿನ ತಗೊತಾರೆ? 365 ದಿನಗಳಿಗೆ 360 ಡಿಗ್ರಿ ಸುತ್ತಬೇಕು ಅವರು. ಸೊ 365 ದಿನಗಳಲ್ಲಿ 360 ಡಿಗ್ರಿಯನ್ನು ಸುತ್ತಬೇಕಾಗಿರುತ್ತೆ. ಅಂದರೆ ಚಲನೆ ಮಾಡ್ತಾ ಹೋಗ್ತಾರೆ ಒಂದೊಂದು ರಾಶಿಯಲ್ಲಿ ಒಂದೊಂದು ತಿಂಗಳು. ಸೊ ಇಲ್ಲಿ ರವಿ ನಮಗೆ ಸೂರ್ಯೋದಯ ಎಷ್ಟು ಗಂಟೆಗೆ ಆಗುತ್ತೆ? ಬೆಳಗ್ಗೆ 6 ಗಂಟೆಗೆ ಅಂತ ಇಟ್ಕೊಳ್ಳೋಣ. ಅರ್ಥ ಆಗ್ತಿದೆಯಾ? ರವಿ ಇಲ್ಲಿ ಜನವರಿ 14ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಸೊ ಆಗ ಜನ್ಮ ಲಗ್ನ ಯಾವುದಾಗುತ್ತೆ? ಮಕರ ಲಗ್ನ ಆಗುತ್ತೆ. ಮಕರ ಲಗ್ನ ಆದಮೇಲೆ ಮತ್ತೆ ಕುಂಭ ಲಗ್ನ ಎಷ್ಟು ಗಂಟೆಗೆ ಅಂತ ನೀವು ಕೇಳ್ತೀರಾ, ಹೌದಾ? ನಿಮಗೆ ಡೌಟ್ ಬಂದೇ ಬರುತ್ತೆ. ಸೊ ಒಂದು ದಿನಕ್ಕೆ ಎಷ್ಟು ಗಂಟೆ ಇರುತ್ತೆ? 24 ಗಂಟೆ. ಸೊ ಒಂದು ದಿನಕ್ಕೆ 24 ಗಂಟೆ ಆಗುತ್ತೆ, ಹೌದಾ? ಇಲ್ಲಿ 24 ಗಂಟೆ ಅಂತಂದರೆ ಇಲ್ಲಿ ನಮಗೆ ಎಷ್ಟು ರಾಶಿ ಇದೆ? 12 ರಾಶಿ ಇದೆ. ಡಿವೈಡೆಡ್ ಬೈ 12 ಮಾಡ್ಕೊಳ್ಳಿ, ಅಂದರೆ 2 ಬರುತ್ತೆ. ಅಂದರೆ ಒಂದು ಲಗ್ನ ಬಂದ್ಬಿಟ್ಟು 2 ಗಂಟೆ ಅವಧಿ ಮಾತ್ರ ಇರುತ್ತೆ. ಅಂದರೆ 2 ಗಂಟೆಗೆ ಒಂದ್ಸಲ ಜನ್ಮ ಲಗ್ನ ಚೇಂಜ್ ಆಗ್ತಾ ಹೋಗುತ್ತೆ. ಈ 2 ಗಂಟೆಯಲ್ಲಿ ಹುಟ್ಟಿರ್ತಕ್ಕಂಥವರೆಲ್ಲ ಅಂದರೆ ಜನವರಿ 14 ಬೆಳಗ್ಗೆ 6ರಿಂದ 8 ಗಂಟೆ ತನಕ ಮಕರ ಲಗ್ನ, 8ರಿಂದ 10 ಕುಂಭ ಲಗ್ನ, 10ರಿಂದ 12 ಮೀನ ಲಗ್ನ, 12ರಿಂದ 2 ಮೇಷ ಲಗ್ನ, 2ರಿಂದ 4 ವೃಷಭ ಲಗ್ನ, 4ರಿಂದ 6 ಮಿಥುನ ಲಗ್ನ. ಈ ಥರನೇ ಕೌಂಟ್ ಆಗಿ ಕೌಂಟ್ ಆಗಿಬಿಟ್ಟು ಸಾಯಂಕಾಲದ ಅಷ್ಟೊತ್ತಿಗೆ ಅಂದರೆ ರಾತ್ರಿ ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ರವಿ ಇಲ್ಲೇ ಬಂದು ಸೇರ್ಕೊತಾರೆ. ಅಂದರೆ ಸುತ್ತಾಕೊಂಡ್ಬಿಟ್ಟು ಬರ್ತಾರೆ ಅವರು. ರವಿಯ ಒಂದು ಚಲನೆ, ರವಿ ಸ್ಟಾರ್ಟಿಂಗಲ್ಲಿ ಇಲ್ಲಿ ಇರ್ತಾರೆ, 2 ಗಂಟೆ ಒಂದ್ಸಲ ಅವರ ಕಿರಣಗಳೆಲ್ಲ ಬೀಳ್ತಾ ಹೋಗುತ್ತೆ, ಅಂದರೆ ಸುತ್ತಾಕೊಂತ ಬರ್ತಾರೆ. ಸಾಯಂಕಾಲ ಬೆಳಗ್ಗೆ ಜಾವ ಅಷ್ಟೊತ್ತಿಗೆ ಮತ್ತೆ ಇಲ್ಲೇ ಬಂದು ಉದಯ ಆಗ್ತಾರೆ. ಸೊ ಜನ್ಮಲಗ್ನ ಅಂದರೆ ರವಿಯ ಸ್ಥಿತಿಗೆ ಆಧಾರವಾಗಿ ನಾವು ಜನ್ಮಲಗ್ನ ತಗೊಂತೀವಿ. ಚಂದ್ರ ಯಾವ ರಾಶಿಯಲ್ಲಿರ್ತಾರೋ ಅದನ್ನು ನಾವು ಜನ್ಮ ರಾಶಿ, ಜನ್ಮ ನಕ್ಷತ್ರ ಅಂತ ಕರಿತೀವಿ. ಲಗ್ನ ಅಂದರೆ ನಮ್ಮ ಟೋಟಲ್ ಶರೀರ, ನಮ್ಮ ಬಾಡಿ ಏನಿದೆ, ಮುಖದಿಂದ ಹಿಡಿದ್ಬಿಟ್ಟು ಪಾದದ ತನಕ ಏನಿದೆ ಶರೀರಾಕೃತಿ, ಅದೆಲ್ಲನೂ ಕೂಡ ಲಗ್ನದ ಮೇಲೆ ಅವಲಂಬಿತವಾಗಿರುತ್ತೆ. ಲಗ್ನ ಅಂದರೆ ಎಲ್ಲ 9 ಗ್ರಹಗಳನ್ನು ಸೇರಿಸಿ ಲಗ್ನ.
ಅರ್ಥ ಆಗ್ತಿದೆಯಲ್ಲ? ಅದೇ ಜನ್ಮರಾಶಿ ಅಂದರೆ ಚಂದ್ರ ಎಲ್ಲಿರ್ತಾನೋ ಅಲ್ಲಿಂದನೇ ನಾವು ಪ್ರಾರಂಭ ಮಾಡ್ತೀವಿ. ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೆ? ಮಗ ನಕ್ಷತ್ರದಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಕೇತು ನಕ್ಷತ್ರದಿಂದ ದಶಾಭುಕ್ತಿ ಪ್ರಾರಂಭ ಆಗ್ತಾ ಹೋಗುತ್ತೆ. ಸೊ ರವಿ ಚಂದ್ರರ ಸುತ್ತ, ಈ ರವಿಯ ಸುತ್ತನೇ ಈ ಒಂದು ಎಲ್ಲ ಗ್ರಹಗಳು ಇಲ್ಲಿ ಸುತ್ತ ಸುತ್ತಾ ಇರ್ತಾರೆ. ಅಂದರೆ ಇಲ್ಲಿ ಲಗ್ನ ಅಂತಂದರೆ ನಮ್ಮ ಶರೀರಾಕೃತಿ ಯಾವ ಯಾವ ಥರ ಇದೆ, ನಮ್ಮ ಕ್ಯಾರೆಕ್ಟರೈಸ್ಡ್ ಯಾವ ಥರ ಇದೆ, ನಮ್ಮ ಗುಣ ಯಾವ ಥರ ಇದೆ, ಈ ಲಗ್ನದಿಂದಲೇ ನಾವು ನೋಡ್ತೀವಿ. ಅದೇ ಚಂದ್ರನಿಂದ ರಾಶಿ, ಮನಸ್ಸು ಹೇಗಿದೆ, ಆ ವ್ಯಕ್ತಿಯ ಮನಸ್ಸು ಹೇಗಿದೆ ಅಂತ ನೋಡೋದೇ ನಾವು ಜನ್ಮ ರಾಶಿ, ಜನ್ಮ ನಕ್ಷತ್ರದಿಂದ. ಅಂದರೆ ಲಗ್ನ ಮತ್ತು ಈ ಒಂದು ರಾಶಿಗೆ ಇರ್ತಕ್ಕಂತಹ ಡಿಫ್ರೆನ್ಸ್ ಇಷ್ಟೇ. ಲಗ್ನ ಅಂದರೆ ಶರೀರ, ನಮ್ಮ ಟೋಟಲ್ ಶರೀರ, ಅದರಲ್ಲಿ ಬರ್ತಕ್ಕಂತಹ ಮನಸ್ಸನ್ನೇ ರಾಶಿ ಅಂತ ನಾವು ಕರಿತೀವಿ. ರಾಶಿನೂ ಕೂಡ ತುಂಬ ಮುಖ್ಯ. ಯಾಕೆಂದರೆ ಚಂದ್ರ ಮನಸ್ಸು ಕಾರಕ. ಚಂದ್ರ ತುಂಬ ನಮ್ಮ ಜಾತಕದಲ್ಲಿ ಉತ್ತಮವಾಗಿದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ಚೆನ್ನಾಗಿರ್ತೀವಿ. ಈಗ ಈ ದಶಾಭುಕ್ತಿಗೂ ಕೂಡ ಈಗ ಚಂದ್ರ ಮಗ ನಕ್ಷತ್ರದಲ್ಲಿ ಇದ್ದಾರೆ. ಮಗ ನಕ್ಷತ್ರದಲ್ಲಿ ಕೇತು ನಕ್ಷತ್ರ, ಕೇತು ನಕ್ಷತ್ರದಲ್ಲಿ ನಾವು ಹುಟ್ಟಿರ್ತೀವಿ. ಕೇತು ನಕ್ಷತ್ರದಲ್ಲಿ ನಮ್ಮ ದಶಾ ಪ್ರಾರಂಭ ಆಗುತ್ತೆ. ಕೇತು ದಶ ಆದಮೇಲೆ ಶುಕ್ರ ದಶ, ಶುಕ್ರ ದಶ ಆದಮೇಲೆ ರವಿ ದಶ, ರವಿ ದಶ ಆದಮೇಲೆ ಇಲ್ಲಿ ಚಂದ್ರ ಮಹಾದಶ ಪ್ರಾರಂಭ ಆಗುತ್ತೆ. ಚಂದ್ರ ಆದಮೇಲೆ ಕುಜ ಮಹಾದಶ. ಸೊ ಈ ಥರ ದಶಾಭುಕ್ತಿಗಳು, ದಶಾ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಈ ಶುಕ್ರ ಮಹಾದಶ 20 ವರ್ಷ, ರವಿ ದಶ 6 ವರ್ಷ, ಚಂದ್ರ ದಶ 10 ವರ್ಷ. ಸೊ ಈ ಥರ ದಶಗಳು ನಮಗೆ ಪ್ರಾರಂಭ ಆಗಿಬಿಟ್ಟು ಈ ಒಂದು ಶುಕ್ರ ಚೆನ್ನಾಗಿದ್ದಾನ, ರವಿ ನಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾರೆ, ಅಥವಾ ಚಂದ್ರ ನಮ್ಮ ಜಾತಕದಲ್ಲಿ ಹೇಗಿದ್ದಾರೆ, ಸೊ ಇದನ್ನು ನೋಡ್ಕೊಂಬಿಟ್ಟು ನಮಗೆ ಅಂದರೆ ನಮ್ಮ ಜಾತಕದಲ್ಲಿ ನಾವೇನು ಹುಟ್ಟಿರ್ತೀವಲ್ವ, ಆ ಸಮಯಕ್ಕೆ ಶುಕ್ರ ಚೆನ್ನಾಗಿದ್ದರೆ ಶುಕ್ರ 20 ವರ್ಷನೂ ಕೂಡ ಶುಕ್ರ ಮಹಾದಶ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲರೂ ಹೇಳ್ತಾರೆ, ತುಂಬ ಜನ ಹೇಳ್ತಾ ಇರ್ತಾರೆ ಶುಕ್ರ ಮಹಾದಶನ, ಓ ಶುಕ್ರ ಮಹಾದಶ ಪ್ರಾರಂಭ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಖಂಡಿತ ಇದು ತುಂಬ ತಪ್ಪು ಸ್ನೇಹಿತರೆ. ಶುಕ್ರ ಮಹಾದಶ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡುವುದಿಲ್ಲ, ನೆನಪಲ್ಲಿ ಇಟ್ಕೊಂಬಿಡಿ. ಇದು ನಮ್ಮ ಜನ್ಮ ಲಗ್ನಕ್ಕೆ ಅನುಸಾರವಾಗಿ ನಾವು ತಗೋಬೇಕಾಗುತ್ತೆ, ಲಗ್ನದಿಂದ ತಗೋಬೇಕಾಗುತ್ತೆ. ನಿಮ್ಗೆ ಅರ್ಥ ಆಯ್ತಲ್ಲ? ಅರ್ಥ ಆಗಿಲ್ಲ ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತುಂಬ ಸಿಂಪಲ್ಲಾಗಿ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಮಗೆ ರಾಶಿ ಭವಿಷ್ಯ ಅನ್ನೋದು ನಾವೇನು ನೋಡ್ತಿದ್ವಲ್ಲ ಅದು ಗೋಚಾರದಲ್ಲಿ ಮಾತ್ರ. ಬಟ್ ಲಗ್ನ ಇಂಪಾರ್ಟೆಂಟ್. ನಮಗೆ ನಡೀತಾ ಇರ್ತಕ್ಕಂತಹ ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಆ ದಶಾಭುಕ್ತಿಗೆ ತಕ್ಕಂತೆ ನಾವು ಪರಿಹಾರಗಳನ್ನು ಮಾಡ್ಕೊತಾ ಹೋದಲ್ಲಿ ಚಿಕ್ಕ ಪುಟ್ಟ ಪರಿಹಾರ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಬುಧ ಮಹಾದಶ ರಾಹು ಭುಕ್ತಿ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಬುಧ ಪ್ಲಸ್ ರಾಹು ಭುಕ್ತಿ, ಬುಧ ಮಹಾದಶ ರಾಹು ಭುಕ್ತಿ ನಡೀತಾ ಇದೆ. ಈ ಬುಧ ಮಹಾದಶ ರಾಹು ಭುಕ್ತಿಯಲ್ಲಿ ನಾವು ಯಾವುದೋ ಒಂದು ಗಣೇಶನ ಪೂಜೆನೋ ಅಥವಾ ಯಾವುದೋ ಒಂದು ದೇವಿ ಪೂಜೆ ಮಾಡಿದ್ರೆ ವರ್ಕೌಟ್ ಆಗಲ್ಲ. ನಮಗೆ ಶಿವನ ಪೂಜೆ ಮಾಡಲೇಬೇಕು ಈ ಸಮಯದಲ್ಲಿ. ಶಿವ ಸಹಸ್ರನಾಮ ಅರ್ಚನೆ, ಶಿವ ಸಹಸ್ರನಾಮಗಳನ್ನು ಕೇಳ್ಕೊಳ್ತಕ್ಕಂಥದ್ದು, ಈ ಥರ ಅಂದರೆ ಆ ದಶಾಭುಕ್ತಿಗೆ ಅದಕ್ಕೆ ತಕ್ಕಂತೆ ಪರಿಹಾರಗಳನ್ನು ಮಾಡ್ಕೊತ ಹೋದಂತೆಲ್ಲ ನಮಗೆ ಸಿಂಪಲ್ ಆಗಿರ್ತಕ್ಕಂತಹ ರೆಮಿಡೀಸ್ ಮಾಡ್ಕೊತ ಹೋದಂತೆಲ್ಲ ರಿಸಲ್ಟು ಕೂಡ ಬರುತ್ತೆ. ನಮ್ಮ ಜೀವನದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಜಾಸ್ತಿ ಹೋಮಕ್ಕೆ ಹವನಕ್ಕೆ ಹೆಚ್ಚಾಗಿ ಖರ್ಚು ಮಾಡುವಂತಹ ಅವಶ್ಯಕತೆಯೂ ಕೂಡ ಬರೋದಿಲ್ಲ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿರ್ತಕ್ಕಂತಹ ಲಾಜಿಕ್ ಇದು. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ನಾವು ಯಾವುದೇ ರೀತಿಯಾದಂತಹ ಮೋಸ ಹೋಗ್ದಂಗೆ ನಾವು ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಕೋಬಹುದು. ಸೊ ನಿಮ್ಗೆ ಅರ್ಥ ಆಗಿದೆ, ಲಗ್ನ ತುಂಬ ಇಂಪಾರ್ಟೆಂಟು, ರಾಶಿ ಅದರಲ್ಲಿ ಬರ್ತಕ್ಕಂತಹ ಮನಸ್ಸು, ಅಂದರೆ ಶರೀರದಲ್ಲಿ ಬರ್ತಕ್ಕಂತಹ ಒಂದು ಮನಸ್ಸು. ಸೊ ತುಂಬ ಇದನ್ನು ನೆನಪಲ್ಲಿಟ್ಕೊಳ್ಳಿ. ರಾಶಿ ಭವಿಷ್ಯ ಸೊ ಇದು ಕೇವಲ 20% ಮಾತ್ರ ನಮಗೆ ರಿಸಲ್ಟ್ ಕೊಡುತ್ತೆ. ಸೊ ಮೇಯ್ನು ಆ ರಾಶಿಯಿಂದ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೀವೋ ಆ ನಕ್ಷತ್ರದಿಂದ ಯಾವ ಯಾವ ದಶಾಭುಕ್ತಿ ನಡೀತಾ ಇದೆ ಅದರ ಮೇಲೆ ಮೇಯ್ನ್ ನಮ್ಮ ಒಂದು ಜೀವನದ ಒಂದು ಕಷ್ಟನೋ ಸುಖನೋ ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನೂ ಮುಂಬರುವ ದಿನಗಳಲ್ಲಿ ತುಂಬ ಉತ್ತಮವಾಗಿರ್ತಕ್ಕಂತಹ ಕಂಟೆಂಟ್ ಇರ್ತಕ್ಕಂತಹ ವೀಡಿಯೋಗಳನ್ನೇ ನಾನು ನಿಮಗೆ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.